ಕಲಬುರಗಿಯ ವೀರಶೈವ ಕಲ್ಯಾಣ ಮಂಟಪದಲ್ಲಿ ವಿಶ್ವಗುರು ಬಸವಣ್ಣನವರ ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಜಯಂತೋತ್ಸವ ಸಮಿತಿಯನ್ನು ರಚನೆ ಮಾಡಲಾಯಿತು ಸಮಿತಿಯ ಅಧ್ಯಕ್ಷರನ್ನಾಗಿ ವಿನೋದ್ ಪಾಟೀಲ್ ಕಾರ್ಯಾಧ್ಯಕ್ಷರನ್ನಾಗಿ ಚನ್ನು ಲಿಂಗನವಾಡಿ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಡಾಕ್ಟರ್ ನಾಗವೇಣಿ ಪಾಟೀಲ್ ಪ್ರಧಾನ ಕಾರ್ಯದರ್ಶಿಯಾಗಿ ದಯಾನಂದ್ ಪಟೇಲ್ ಇವರನ್ನ ನೇಮಕ ಮಾಡಲಾಯಿತು ಈ ಸಂದರ್ಭದಲ್ಲಿ ಶರಣು ಮೋದಿ ಅಧ್ಯಕ್ಷರು ಮಹಾಸಭಾ ನೀಲಕಂಠರಾವ್ ಮುಲಗೆ ರಾವ್ ಪಾಟೀಲ್ ಅರುಣ್ ಕುಮಾರ್ ಪಾಟೀಲ್ ಶರಣು ಬೂಸನೂರ್ ಸಂಗಮೇಶ್ ನಾಗನಹಳ್ಳಿ ರಾಜುಗೌಡ ನಾಗನಹಳ್ಳಿ ವಿಶ್ವನಾಥ್ ಗೌನಹಳ್ಳಿ ಅಣವೀರ್ ಪಾಟೀಲ್ ನಾಗನಹಳ್ಳಿ ಮಲ್ಲಿನಾಥ ಇಟಗಿ ರಾಜು ಉದ್ನೂರು ಉದಯ ಪಾಟೀಲ್ ಶ್ರೀಧರ್ ನಾಗನಹಳ್ಳಿ ಮಲ್ಲನಗೌಡ ಕುಲಕರ್ಣಿ ಮತ್ತು ವೀರಶೈವ ಸಮಾಜದ ಎಲ್ಲ ಮುಖಂಡರು ಅಭಿಮಾನಿಗಳು ಹಿತೈಷಿಗಳು ಪಾಲ್ಗೊಂಡಿದ್ದರು ಮಲ್ಲಿಕಾರ್ಜುನ ಸಂಗೋಳಗಿ ಎನ್ಗಿ ಜಯಂತೋತ್ಸವ ಈ ಒಂದು ಜಯಂತ್ಯುತ್ಸವದ ಅಧ್ಯಕ್ಷರಾಗಿ ಎಲ್ಲ ಬಸವಪುರ ಸಂಘಟನೆಗಳು ಎಲ್ಲ ವೀರಶೈವ ಲಿಂಗಾಯತ್ ವೇದಿಕೆಗಳು ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ಜಿಲ್ಲಾ ವೀರಶೈವ ಮಹಾಸಭಾ ಎಲ್ಲ ಬಸವಪುರವರ ಸಂಘಟನೆ ಒಮ್ಮತದಿಂದ ಇವತ್ತು ನಾವೆಲ್ಲರೂ ಕಲ್ತಿ ಇವತ್ತು ವಿನೋದ್ ಪಾಟೀಲ್ ಸರಗಿಯರನ್ನು ಬಸವ ಜಯಂತಿ ಉತ್ಸವ ಸಮಿತಿಯ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷನ ಅಧ್ಯಕ್ಷನಾಗಿ ನೇಮಕ ಮಾಡಿದೆ ಅವರಿಗೆ ನಾನು ತುಂಬ ಹೃದಯದಿಂದ ಅಭಿನಂದನೆಗಳು ಹೇಳಕ್ಕೆ ಇಚ್ಛಪಡ್ತೀನಿ ಅದೇ ರೀತಿ ಉತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರಾಗಿ ಚೆನ್ನೂ ಲಿಂಗನವಾಡಿಯರನ್ನು ಇವತ್ತು ಘೋಷಣೆ ಮಾಡಿದೆ ಅವರಿಗೂ ಕೂಡ ಅಭಿನಂದನೆ ಹೇಳಕ್ಕೆ ಇಚ್ಛಪಡ್ತೀನಿ ಇವತ್ತು ಮಹಿಳಾ ಘಟಕದ ಅಧ್ಯಕ್ಷಿನಿ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ನಗರ ಮಹಿಳಾ ಅಧ್ಯಕ್ಷರು ಮತ್ತು ಬಸವ ಜಯಂತಿಯ ಮಹಿಳಾ ಅಧ್ಯಕ್ಷನಾಗಿ ಡಾಕ್ಟರ್ ನಾಗಮೇಣಿ ಪಾಟೀಲ ದೇವರವರನ್ನು ಕೂಡ ಎಲ್ಲರೂ ಒಂಬತ್ತನೇ ಇವತ್ತು ಆಯ್ಕೆ ಮಾಡಲಾಗಿದೆ ಅದೇ ರೀತಿ ಈ ಒಂದು ಲಿಂಗ ವೀರಶೈವ ಲಿಂಗಾಯತ ವೇದಿಕೆಯ ಯುವ ಘಟಕದ ಅಧ್ಯಕ್ಷರಾದಂಥ ದಯಾನಂದ್ ಪಾಟೀಲರನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದೆ ಇದು ಮತ್ತೆ ಅಧ್ಯಕ್ಷರಿಗ ಅವರ ವಿವೇಚನೆಗೆ ಬಿಟ್ಟಂತೆ ಮುಂದಿನ ಪದಾಧಿಕಾರಿಗಳು ಅವರೆಲ್ಲರ ಜಿಲ್ಲಾ ಮಟ್ಟದ ಸಮಾಜದ ಮುಖಂಡರನ್ನು ಒಳಗೊಂಡು ಒಂದು ಚರ್ಚೆ ಮಾಡಿ ಮುಂದಿನ ಯಾವ್ಯಾವ ಇನ್ನೂ ನಾಲ್ಕು ಉಪಾಧ್ಯಕ್ಷರಿದೆ ಕಾರ್ಯದರ್ಶಿಗಳಿದ್ದಾರೆ ಕಾರ್ಯದರ್ಶಿಗಳು ಇದ್ದಾರೆ ಅವರೆಲ್ಲರೂ ನಮ್ಮ ಎಲ್ಲ ಒಂದು ಒಗ್ಗಟ್ಟಿನಿಂದ ನಮ್ಮ ಸಲಹೆಗಳನ್ನು ತೊಗೊಂಡು ಅವರು ನೇಮಕ ಮಾಡ್ತಾರಂಥ ಅವರಿಗೆ ಒಂದು ನಾನು ಸೂಚನೆ ಕೊಡ್ಲಿಕ್ಕೆ ಬಯಸ್ತಿದ್ದೀನಿ ಈ ಬಾರಿ ಅತ್ಯಂತ ವಿಜೃಂಭಣೆಯಲಿಂತ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಅಣ್ಣ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಮಾಡಿದ್ದು ಇವತ್ತು ವೀರಶೈವ ಲಿಂಗಾಯತರಿಗೆ ಒಂದು ರಾಜ್ಯ ಮಟ್ಟದಿಂದ ಇಡೀ ರಾಷ್ಟ್ರಕ್ಕೆ ಒಂದು ಹೆಮ್ಮೆ ಇದೆ ಆ ಒಂದು ಹೆಮ್ಮೆ ತರುವಂಥ ಕೆಲಸ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ವಿನೋದ್ ಪಾಟೀಲ್ ಒಂದು ನೇತೃತ್ವದಲ್ಲಿ ಬಸವ ಜಯಂತಿ ಉತ್ಸವ ಆಚರಣೆ ನಾವು ಬಸವ ಬಸವ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷನಾಗಲು ಕಾಳಿ ನೇಕರಾದ ಎಲ್ಲರೂ ಹಿರಿಯರು ನನ್ನ ಆತ್ಮೀಯ ಗೆಳೆಯರು ಎಲ್ಲರೂ ಕೂತ್ಕೊಂಡು ಸಮಾಜ ಎಲ್ಲ ನನ್ನ ಸಮಾಜ ಬಾಂಧವ್ರು ಕೂತ್ಕೊಂಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಬಸವ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷ ನನಗೆ ಅವಿರೋಧ ಆಯ್ಕೆ ಮಾಡಲು ಕಾರಣೀಭೂತರಾದ್ರೂ ತಮ್ಮೇಶ ನಾಗಣಿ ಅವನ ಕುಮಾರ್ ಪಾಟೀಲವರು ಶಿವಣಕುಮಾರ ಮೋದಿಯವರು ಕಲ್ಯಾಣ ಕಾಕೂರು ಗುಳಿಹಳ್ಳೋರು ಎಲ್ಲ ಭಾಳಷ್ಟು ನನ್ನ ಸಮಾಜದ ಎಲ್ಲರೂ ಕೂತ್ಕೊಂಡು ನಾನು ಮೂಲಿಯಳ್ಳೂರು ಎಲ್ಲರೂ ಭಾಳಷ್ಟು ಮಂದಿ ಎಲ್ಲರೂ ಕೂತ್ಕೊಂಡು ಇವತ್ತು ಅವಿರೋಧ ಆಯ್ಕೆ ಮಾಡಿದಕ್ಕೆ ತನ್ನ ನನ್ನೆಲ್ಲ ಸಮಾಜದಲ್ಲಿ ದಲ್ಲವರ್ಗ ವಿಶೇಷವಾಗಿ ಎಲ್ಲರಿಗೂ ಮಾರ್ಗದರ್ಶನ ತಗೊಂಡು ಹಿಂದೆ ಅಧ್ಯಕ್ಷರಾದಂಥವ್ರು ಎಲ್ಲರೂ ಜೊತೆಯಾದ ಎಲ್ಲರಿಗೂ ಮಾರ್ಗದರ್ಶನ ಅತಿ ವಿಜ್ ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಯಶಸ್ವಿ ಹೇಳಿ ತಮ್ಮ ನನ್ನನ್ನು ಮಾತಾಡ್ತೀನಿ